ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಲೋಕೋಪಯೋಗಿ ಇಲಾಖೆಯಲ್ಲಿ ಪರಿಸರ ದಿನಾಚರಣೆಯನ್ನು ಅತಿ ಉತ್ಸಾಹದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ತ್ಯಾಗರಾಜ ಕದಂ ಅವರು ಮಾತನಾಡಿ, ಭೂಮಿ ಸಮತೋಲನಗೊಳ್ಳಬೇಕಾದರೆ ನಾವೆಲ್ಲರೂ ಒಂದೊಂದು ಸಸಿಗಳನ್ನು ನೆಡಬೇಕು. ಅವು ದೊಡ್ಡ ಮರವಾಗಿ ಆಮ್ಲಜನಕವನ್ನು ನೀಡುತ್ತವೆ. ಇತ್ತೀಚೆಗೆ ನಲವತ್ತೈದು ಡಿಗ್ರಿ ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೆಚ್ಚಾಗಿರುವುದನ್ನು ಕಂಡಿದ್ದೇವೆ ಮತ್ತು ಅದರ ಅನುಭವವನ್ನು ಅನುಭವಿಸಿದ್ದೀವಿ. ಆ ಪಾಪ ಮಾನವನನ್ನು ತಡೆಯಲಿಕ್ಕೆ ನಾವು ಸಸಿಗಳನ್ನು ನೆಡಬೇಕು ಮತ್ತು ರಕ್ಷ ನಾವು ಸಸಿಗಳನ್ನು ನೆಡಬೇಕು ಮತ್ತು ರಕ್ಷಣೆ ಮಾಡಬೇಕು. ಇಲ್ಲವಾದಲ್ಲಿ ನಾವೆಲ್ಲರೂ ಒಂದು ದಿನ ಆಮ್ಲಜನಕದಿಂದ ಪ್ರಾಣ ತೆತ್ತಬೇಕಾಗುತ್ತದೆ. ಆದ ಕಾರಣ ಪ್ರತಿಯೊಬ್ಬರೂ ಸಸಿ ಗಿಡವನ್ನು ಬೆಳೆಸೋದು ನಮ್ಮ ಕರ್ತವ್ಯವಾಗಿದೆ. ಭಾರತೀಯ ಪರಂಪರೆ ಸಂಪ್ರದಾಯಗಳಲ್ಲಿ ಗಿಡ ಮರಗಳಿಗೆ, ಕಾಡಿಗೆ ವಿಶೇಷವಾದ ಸ್ಥಾನಮಾನ ನೀಡಲಾಗಿದೆ. ಇದರಲ್ಲಿ ಆರೋಗ್ಯ, ವಿಜ್ಞಾನ ಅಡಗಿದೆ. ಎಲ್ಲರ ಜೀವನದಿಂದಲೇ ಗಿಡ ಮರಗಳ ಬಗ್ಗೆ ಪ್ರೀತಿ ವಿಶ್ವಾಸ ಬೆಳೆಸಿದರೆ ಭವಿಷ್ಯದಲ್ಲಿ ಹಸಿರು ಪರಿಸರ, ಕಾಡು ಕಾಪಾಡಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಪರಿಸರವೇ ಜೀವರಾಶಿಗೆ ಆಧಾರ. ಇದನ್ನು ಉಳಿಸಲು ಬೇಕು ಜನರ ಸಹಕಾರ. ಕಾಡಿನಿಂದ ಮಳೆ, ಮಳೆಯಿಂದ ಬೆಳೆ, ಬೆಳೆಯಿಂದ ನಮ್ಮ ಬದುಕು. ಪದ ಪದ ಕೂಡಿ ಹಾಡು, ಹನಿ ಹನಿ ಕೂಡಿ ಹಳ್ಳ, ಮರಮರ ಕೂಡಿ ಕಾಡು, ಅರಣ್ಯ ಎಂದು ಈ ಸಂದರ್ಭದಲ್ಲಿ ಸಮೀರ್ ಪವಾರ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ ರಾಯಭಾಗ ಇವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮೀರ್ ಪವಾರ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಹಾಗೂ ಸಿಎಸ್ ಕಾಂಬಳೆ, ಸಹಾಯಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ ರಾಯಭಾಗ, ಶಿವಾನಂದ ಹೊಸಮನಿ, ತಾನಾಜಿ ಸಾನೆ, ಪರಶುರಾಮ್ ಟೊನಪೆ, ಲವಪ್ಪ ಕಾಂಬಳೆ, ಶಿವಾನಂದ್ ಹೊಸಮನಿ ಅನೇಕರಿದ್ದರು. ವರದಿ Ramesh Kamble, S P seven news Kannada, Raybag.
ನಮ್ಮ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದಂಥ ಸಮೀರ್ ಸರ್ ಪವಾರ್ ಅವರು ನೇತೃತ್ವದಲ್ಲಿ ಎಲ್ಲ ಅವರ ಸಹಪಾಠಿಗಳು, ನನ್ನ ಪತ್ರಕರ್ತ ಮಿತ್ರರು, ಎಲ್ಲರೂ ಮಾಧ್ಯಮದ ಮಿತ್ರರು ಮತ್ತು ಗುತ್ತಿಗೆದಾರರು ಎಲ್ಲರೂ ಕೂಡ್ಕೊಂಡು ಇವತ್ತು ಬರೀ ನಾವು ಪರಿಸರ ದಿನಾಚರಣೆ ಮಾಡಿ ಒಂದು ಗಿಡಕ್ಕೆ ನೀರು ಹಾಕೋದ್ರಿಂದ ಈ ಪರಿಸರ ಸುಧಾರಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳ ಜನ್ಮದಿನ ಇರ್ತಾವೆ, ನಮ್ಮ ಮದುವೆ ವಾರ್ಷಿಕೋತ್ಸವಗಳು ಇರ್ತಾವೆ. ಆ ಟೈಮ್ದಾಗ ಏನು ಮಾಡ್ತೀವಪ್ಪ ಅಂತಂದ್ರೆ ನಾವು ಕೇಕ್ ಕಟ್ ಮಾಡಿ ದೀಪ ಆರಿಸಿ ನಾವು ಏನು ಮಾಡ್ತೀವಿ, ಜನ್ಮದಿನಗಳನ್ನ ಆಚರಣೆ ಮಾಡ್ಕೋತೀವಿ. ಆದ್ರೆ ಇವತ್ತ ಇವತ್ತಿನ ತಾಪಮಾನ ನಲವತ್ತೈದು ನಲವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಹೊಂಟೈತಿ. ಏಕಾಏಕಿ ಮಳೆ ಬರತೈತಿ, ಏಕಾಏಕಿ ಹೊಂಟೈತಿ. ಎರಡು ಮೂರು ವರ್ಷ ಬರಗಾಲ ಬಿದ್ದೈತಿ. ಅವೆಲ್ಲ ಆಗ್ಬಾರ್ದು. ಅಂದ್ರೆ ಭೂಮಿ ಸಮತೋಲನದ ಇದ್ರೊಳಗೆ ಉಳಿಬೇಕಂತಂದ್ರೆ ಏನು ಮಾಡ್ಬೇಕು, ನಾವು ಗಿಡ ರಕ್ಷಣೆ ಮಾಡಬೇಕು, ಗಿಡಗಳು ಹಚ್ಬೇಕು, ಸಸಿ ನೆಡುವಂಥ ಕಾರ್ಯಕ್ರಮಗಳು ಮಾಡಬೇಕು. ಯಾವ ರೀತಿ ಮಾತು ಮಾಡ್ಬೇಕಂತಂದ್ರೆ ಇವತ್ತು ದೇಶದೊಳಗೆ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಐತಿ. ಒಬ್ಬೊಬ್ಬರು ವರ್ಷಕ್ಕೆ ಒಂದೊಂದು ಗಿಡ ನೆಟ್ಟರುವೆ ಒಂದು ಕೋಟಿ ಒಂದು ನೂರ ನಲವತ್ತು ಕೋಟಿ ಗಿಡಗಳು ಹಾಕವು. ಪ್ರತಿ ವರ್ಷ ನಾವು ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋತಂದ್ರೆ ಮುಂದಿನ ಇಪ್ಪತ್ತು ವರ್ಷದ ಅವಧಿ ಒಳಗೆ ನಮ್ಗೆ ಈ ಪರಿಸರದಿಂದ ಒಂದೀಟರ ಉಸಿರಾಡಕ್ಕೆ ಅವಕಾಶ ಸಿಗ್ತೈತಿ. ಇಲ್ಲಂದ್ರೆ ಮುಂದೊಂದು ದಿವಸ ಬೆನ್ನಿಗೆ ಆಕ್ಸಿಜನ್ ಕಟ್ಕೊಂಡು ತಿರುಗಾಡುವಂಥ ಒಂದು ಪರಿಸ್ಥಿತಿ ನಮಗೆ ಬರ್ತೈತಿ. ಅದು ಬರಬಾರ್ದು. ನಾವು ನಮ್ಮ ವಯೋಮಾನದ ಪ್ರಕಾರ ನಮ್ಮ ನಮ್ಮ ದಿನಗಳು ಮುಗಿದು ಅಂತ ತಿಳ್ಕೊಳ್ಳೋಣ. ಆದ್ರೆ ನಮ್ಮ ಮುಂದಿನ ಪೀಳಿಗೆ ಏನೈತಿಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಇವರೆಲ್ಲ ಸು ಸುಖವಾಗಿ ಸಂತೋಷವಾಗಿ ಆರೋಗ್ಯಕರವಾಗಿ ಅವ್ರು ಬದುಕಬೇಕಪ್ಪ ಅಂತಂದ್ರೆ ನಾವು ಈ ಪರಿಸರ ದಿನಾಚರಣೆ ಅರ್ಥಪೂರ್ಣವಾಗಿ ಮತ್ತು ಆಡಂಬರ ರಹಿತವಾಗಿ ನಾವು ಒಂದು ಸಸಿ ನೆಡುವ ಮೂಲಕ ಮನೆ ಮನೆಯಲ್ಲಿ ಈ ಒಂದು ಜಾಗೃತಿ ಮೂಡಿಸುವಂಥ ಒಂದು ಕೆಲಸ ಮಾಡ್ಬೇಕಾಗೈತಿ. ನೀವು ಹೊಲ್ದಾಗರೆ ಹತ್ರಿ, ಮನೆ ಮುಂದಾರ ಹತ್ರಿ, ನಿಮ್ಮ ಮನೆ ಮುಂದೆ ಜಾಗಿಲ್ಪ ಎಲ್ಲಿ ಹಚ್ಚು, ಶಾಲೆ ಗ್ರೌಂಡ್ನಾಗ ಹತ್ರಿ, ತೊಂದರೆ ಇಲ್ಲ. ನೀವು ಕಲ್ತು ಶಾಲ್ಯಾಗ ಹತ್ರಿ, ಇಲ್ಲತ್ತಂದ್ರೆ ನಿಮ್ಮ ಆಫೀಸ್ ಗ್ರೌಂಡ್ನಾಗ ಹತ್ರಿ. ಆದ್ರೆ ಎಲ್ಲೇನ ಒಂದು ಗಿಡ ಹತ್ರಿ. ನಿಮ್ಮ ಈ ಏನು ಪರಿಸರ ದಿನಾದ ಇವತ್ತೇನು ನಾವು ಮಾಡಕತ್ತೀವಲ್ಲ, ಇನ್ನೂ ಭಾಳ ಮಾತಾಡೋದು, ಪರಿಸರದ ಬಗ್ಗೆ ಭಾಳ ಮಾತಾಡ್ಬೇಕ, ಆದ್ರ ಸಮಯದ ಅಭಾವ ಐತಿ. ಆ ಕಾರಣಕ್ಕೆ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಸರ್ ಅವರು ಹೊಂಟಿದಾರ. ಅದಕ್ಕೆ ಈ ಪರಿಸರ ಇದ್ರ ನಾವು, ಪರಿಸರ ಇಲ್ಲಂದ್ರ ನಮ್ಮ ಸರ್ವನಾಶ ನಮ್ಮ ಕೈಯಾರನ ನಾವು ಮಾಡ್ಕೊಳ್ತಾ ಇದೀವಿ. ನಮ್ಮ ಅವನತಿ ನಾವು ನಾವ ಕಾಣ್ತಾ ಇದೀವಿ. ಆ ಅವನತಿ ನಾವು ನೋಡೋದು ಬೇಡಪ್ಪ ಅಂತಂದ್ರ ನಾವು ಪರಿಸರ ಸಂರಕ್ಷಣೆ ಮಾಡಿ ಗಿಡಗಳು ನೆಡುವಂಥ ಒಂದು ಸಸಿ ನೆಡುವಂಥ ಒಂದು ಕೆಲಸ ಮಾಡಿ ಸಸಿ ಸಂರಕ್ಷಣೆ ಮಾಡುವಂಥ ಒಂದು ಕೆಲಸ ಮಾಡುವಂಥ ಒಂದು ಕೆಲಸ ಮಾಡ್ಬೇಕಾಗೈತಿ. ಅದಕ್ಕೆ ತಾವೆಲ್ಲರೂ ಮಾಡ್ತೀರಿ ಅನ್ನುವಂಥ ಒಂದು ಆಶಾಭಾವನೆಯಿಂದ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಸರ್, ತಾವೊಂದು ಎರಡು ಮಾತು ಇಲ್ಲ.
ಸಾಕು ತ್ಯಾಗರಾಜ್.